ಹಾಯ್, ಹಲೋ, ನಮಸ್ಕಾರ, welcome to our YouTube channel Naav Gothala. ಇವತ್ತಿನ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹತ್ರ ಬಂದಾಯಿತು. ಅದರ ಬಗ್ಗೆ ಚಿಕ್ಕಬಳ್ಳಾಪುರ ಯುವ ಮುಖಂಡರಾದಂಥ ಶ್ರೀಯುತ ಮಣಿಯವರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಅಭಿಪ್ರಾಯಗಳನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹೇಳಿ ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಹಾಗೆಯೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮತದಾರರು ಯಾರ ಕೈಯನ್ನು ಹಿಡಿತಾರೆ ಅಂತ ತಮ್ಮ ಅನಿಸಿಕೆ?
ಎಲ್ಲರಿಗೂ ನಮಸ್ಕಾರ ಸರ್. ಒಂದೇ ಮಾತಿನಲ್ಲೇ ಹೇಳಬೇಕಂದ್ರೆ ಮೋದಿಯವರಿಗೆ ಮತ ದೇಶದ ಸಂರಕ್ಷಣೆಯ ಹಿತ, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಮತ ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯ ಪಥ. ಇನ್ನೂ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಮೋದಿಯವರ ಸಂರಕ್ಷಣೆಯ ಮಂತ್ರ, ಸುಧಾಕರ್ ಅವರ ಅಭಿವೃದ್ಧಿಯ ತಂತ್ರ ಈ ಎಲೆಕ್ಷನ್ನಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಜನತೆಯ ಮನಸ್ಸಿಗೆ ಆಳವಾಗಿ ಮುಟ್ಟುತ್ತೆ ಅಂತೇಳಿ ಬಯಸ್ತೀನಿ ಸರ್.
ಹಾಗಾದರೆ ಮೋದಿಯವರ ಮಂತ್ರ ಮತ್ತು ಸುಧಾಕರ್ ಅವರ ತಂತ್ರ ಈ ಒಂದು ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತಾ? ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಸರ್, ಇವತ್ತು ಒಂದು ದೇಶ ಕಾಯೋ ಸೈನಿಕ ಒಂದು ದೇಶಕ್ಕೆ ಎಷ್ಟು ಮುಖ್ಯನೋ ಹಾಗೆ ದೇಶದ ಒಳಗಡೆ ಇರ್ತಕ್ಕಂಥ ಜನಗಳನ್ನು ಕಾಯೋದಕ್ಕೆ ಮೋದಿಯವರು ಅಷ್ಟೇ ಮುಖ್ಯ ಸರ್. ಇವತ್ತು ಕೋವಿಡ್ ಅಂತ ಮಹಾಮಾರಿ ರೋಗ ಇಡೀ ಪ್ರಪಂಚವನ್ನೇ ಆವರಿಸ್ಕೊಂಡಿತ್ತು. ಎಷ್ಟೋ ಶ್ರೀಮಂತಿಕೆ ಇರ್ತಕ್ಕಂಥ ಬಲಿಷ್ಠವಾಗಿರ್ತಕ್ಕಂಥ ರಾಷ್ಟ್ರಗಳು ಆರ್ಥಿಕ ಆರ್ಥಿಕವಾಗಿ, ಹಣಕ್ಕಾಗಿ ಮತ್ತು ಚಿಕಿತ್ಸೆಗಾಗಿ, ಆಹಾರಕ್ಕಾಗಿ ಅವರ ಪ್ರಾಣಗಳನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ತತ್ತರಿಸಿ ಹೋದವು. ಚೀನಾ ಅನ್ನೋ ಅಂಥ ಬಲಿಷ್ಠವಾದಂಥ ದೇಶ ತನ್ನ ಜನಗಳ ಹತ್ರ ಆಸ್ತಿ ಕೊಡಿ, ಹಣ ಕೊಡಿ, ನಿಮಗೆ ಲಸಿಕೆಯನ್ನು ನೀಡ್ತೀವಿ ಅಂತೇಳಿ ಬೇಡಿಕೆ ಇಟ್ಟವು. ಆದರೆ ನಮ್ಮ ನರೇಂದ್ರ ಮೋದಿಯವರು ನೂರ ನಲವತ್ತು ಕೋಟಿ ಜನಗಳ ಒಂದು ಆರೋಗ್ಯವನ್ನು, ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತಿ ಕೇವಲ ಹನ್ನೊಂದು ತಿಂಗಳಲ್ಲಿ ಲಸಿಕೆಯನ್ನು ತಯಾರಿಸಿ ಉಚಿತವಾಗಿ ಎಲ್ಲ ಭಾರತೀಯರಿಗೆ ಕೊಟ್ಟಿದ್ದಲ್ಲದೆ ಬೇರೆ ದೇಶಗಳಿಗೂ ಲಸಿಕೆಯನ್ನು ಕೊಟ್ಟು ಇಡೀ ಪ್ರಪಂಚದಲ್ಲೇ ವಿಶ್ವಮಾನವ, ವಿಶ್ವಗುರು ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದರು. ಅದಲ್ಲದೆ ಒಂದು ಹೆಮ್ಮೆ ಪಡೋ ವಿಚಾರ ಏನಂದರೆ, ಉತ್ತಮ ಕೋವಿಡ್ ನಿರ್ವಹಣೆಯಲ್ಲಿ ಮೋದಿಯವರ ಕೀರ್ತಿಗೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರ ಪಾತ್ರ ಕೂಡ ಅಂತ ಇದೆ ಅಂತ ಹೇಳೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ ಸರ್.
ಆದರೆ ಸುಧಾಕರ್ ಅವರು ಸಚಿವರಾಗಿದ್ದಾಗ ಅದೇ ಒಂದು ಕೋವಿಡ್ ಸಮಯದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ. ಅದರ ಬಗ್ಗೆ ನೀವೇನು ಹೇಳ್ತೀರಾ?
<laughs> ಇವಾಗ ನೀವೇ ಹೇಳಿದ್ರಿ ಸರ್ ಆರೋಪ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಎನಿಮಿಯ ಲಾಸ್ಟ್ ವೆಪನ್ ಏನು ಹೇಳಿ? ರೂಮರ್ಸು. ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ. ಇವತ್ತು ಅವ್ರದೇ ಸರ್ಕಾರ ಇದೆ, ಒಂದು ವರ್ಷ ಆಡಳಿತ ಕೂಡ ನಡೆಸಿದ್ದಾರೆ, ತನಿಖೆ ಮಾಡ್ಬೋದಲ್ಲ, ಯಾಕೆ ತನಿಖೆ ಆಗಿಲ್ಲ? ತನಿಖೆ ಆಗು ಸಾಬೀತಾಗಬೇಕಲ್ಲ, ಮಾಡಿದ್ರೆ ಆಗುತ್ತೆ. ಪಾಪ ಸುಮ್ಮನೆ ಅಪಪ್ರಚಾರ ಮಾಡಬಾರ್ದು ಒಬ್ಬ ವ್ಯಕ್ತಿಯ ಮೇಲೆ.
ಮತ್ತು ಆರೋಪ ಮಾಡೋರಿಗೆಲ್ಲ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ಇವತ್ತು ಆರೋಪ ಮಾಡೋರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ ಸರ್. ಯಾಕಂದರೆ ಕೋವಿಡ್ ಟೈಮಲ್ಲಿ ಎಲ್ಲೋಗಿದ್ರು ಸರ್ ಈಗ ಆರೋಪ ಮಾಡೋರೆಲ್ಲ? ಪ್ರಾಣಗಳು ಉಳಿಸ್ಕೊಳ್ಳೋದಕ್ಕೆ ಮನೆಗಳಲ್ಲಿ ಬಚ್ಚಿಟ್ಕೊಂಡಿದ್ರು. ಆ ಸಮಯದಲ್ಲಿ ಪ್ರಾಣದ ಹಂಗನ್ನು ಬಿಟ್ಟು ಸುಧಾಕರ್ ರಾಜ್ಯಾದ್ಯಂತ ಓಡಾಡಿ ಸಮರ್ಪಕವಾಗಿ ಜನರಿಗೆಲ್ಲ ಕೋವಿಡ್ ಲಸಿಕೆಯನ್ನು ಕೊಟ್ಟರು. ಸ್ವಕ್ಷೇತ್ರಗಳು ಕೂಡ ಎಮ್ ಎಲ್ ಎಗಳು ಹೋಗ್ತಾ ಇರಲಿಲ್ಲ ತನ್ನ ಜನಗಳನ್ನ ನೋಡೋದಕ್ಕೆ. ಅಂಥ ಒಂದು ಸಮಯದಲ್ಲಿ ಇವತ್ತು ಡಾಕ್ಟರ್ ಕೆ ಸುಧಾಕರ್ ಅವರು ತನ್ನ ಕ್ಷೇತ್ರದ ಜನತೆ ಸಂಕಷ್ಟದಲ್ಲಿದ್ದಾರೆ ಅಂತ ತಿಳಿದ್ಬಿಟ್ಟು ಎರಡು ಸರಿ ಆಹಾರದ ಕಿಟ್ಗಳನ್ನ ಕೊಟ್ಟರು. ಇವತ್ತು ಕೋವಿಡ್ ನಿರ್ವಹಣೆಯಲ್ಲಿ ಆ ಸಂಕಷ್ಟದ ಸಮಯದಲ್ಲಿ ಉತ್ತಮವಾದಂಥ ಪ್ರಶಸ್ತಿಯನ್ನು ಪಡ್ಕೊಂಡ್ರು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು.
ಸರಿ ಸರ್, ಹಾಗಾದರೆ ನೀವು ಹೇಳೋ ಥರ ಎಲ್ಲ ಒಪ್ಕೊಳ್ಳೋಣ. ಆದರೆ ಸುಧಾಕರ್ ಅವರು ತಮ್ಮ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ?
ನೋಡಿ ಸರ್, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಓದೋವಾಗ ಸಾಮಾಜಿಕ ಸುಧಾರಕರು ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಅಂದರೆ ಸಮಾಜವನ್ನು ಸುಧಾರಣೆಗೆ ತಂದವರು ಅಂತ ಅರ್ಥ. ಅವ್ರ ಹೆಸರಲ್ಲೇ ಸುಧಾಕರ್ ಅನ್ನೋ ಪದ ಇದೆ ಸರ್. ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಒಂದು ಸುಧಾರಣೆಗೆ ತಂದಿದ್ದಾರೆ ಸರ್ ನಮ್ಮ ಸುಧಾಕರ್ ಅವರು. ವೈದ್ಯಕೀಯ ಮತ್ತು ಶಿಕ್ಷಣ ಕ್ಷೇತ್ರ ತಗೊಳ್ಳಿ, ಒಂದು ಚಿಕ್ಕಬಳ್ಳಾಪುರಕ್ಕೆ ಎರಡು ಮೆಡಿಕಲ್ ಕಾಲೇಜುಗಳನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಮತ್ತು ಉತ್ತಮವಾದಂಥ ಕೋವಿಡ್ ನಿರ್ವಹಣೆಯನ್ನು ಮಾಡಿದ್ದಾರೆ. ಪ್ರತಿ ಮನೆ ಮನೆಗೂ ಚಿಕಿತ್ಸೆ ತಲುಪಲಿ ಅಂತ ಹೇಳ್ಬಿಟ್ಟು ಶಾಂತಾ ಕ್ಲಿನಿಕನ್ನು ಮಾಡಿದರು ನಮ್ಮ ಸುಧಾಕರ್ ಅವರು. ಮತ್ತು ಪ್ರತಿಯೊಂದು ಹೋಬಳಿಗೆ ಒಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ನಮ್ಮ ಸುಧಾಕರ್ ಅವರು. ಮತ್ತು ಧಾರ್ಮಿಕ ಕ್ಷೇತ್ರಕ್ಕೆ ಬನ್ನಿ, ಇಶಾ ಫೌಂಡೇಶನ್ನ ತಂದರು. ಧಾರ್ಮಿಕ ಕ್ಷೇತ್ರ ಅವ್ರು ತಗೊಂಡಾಗ ಇಶಾ ಫೌಂಡೇಶನ್ನ ಕೊಡುಗೆಯಾಗಿ ಕೊಟ್ಟರು ನಮ್ಮ ಸುಧಾಕರ್ ಅವರು. ಮತ್ತು ವ್ಯವಸಾಯ ಮತ್ತು ನೀರಾವರಿ ಕ್ಷೇತ್ರ ತಗೊಂಡಾಗ ಇವತ್ತು ಎಚ್ ಎನ್ ವ್ಯಾಲಿ ಯೋಜನೆ ಅಡಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಪ್ರತಿ ಕೆರೆಗಳಿಗೆ ನೀರು ತುಂಬಿಸಿ ಇವತ್ತು ದ್ರಾಕ್ಷಿ ಬೆಳೆಗ ಬೆಳೆಗಾರ ಆಗಿರ್ಬೋದು, ಹೂ ಬೆಳೆಗಾರ ಆಗಿರ್ಬೋದು, ಎಲ್ಲ ರೈತರಿಗೆ ತುಂಬ ಅನುಕೂಲ ಆಗೋ ಪರಿಸ್ಥಿತಿಯನ್ನು ನಮ್ಮ ಸುಧಾಕರ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಹೈಟೆಕ್ ಹೂವಿನ ಮಾರುಕಟ್ಟೆಗೆ ಇವತ್ತು ಅನುದಾನವನ್ನು ತಂದಿದ್ದಾರೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು. ಮತ್ತು ಟೂರಿಸಂ ಕ್ಷೇತ್ರ ತಗೊಂಡಾಗ ನಂದಿ ಹಿಲ್ಸ್ಗೆ ರೂಪೆ ಅದು ಶಂಕರ್ನಾಗ್ ಅವರ ಕನಸನ್ನು ಇವತ್ತು ನನಸು ಮಾಡುವ ನಿಟ್ಟಿನಲ್ಲಿ ತೊಂಬತ್ತು ನಾಲ್ಕು ಕೋಟಿ ವೆಚ್ಚವನ್ನು ಇವತ್ತು ಸುಧಾಕರ್ ಅವರು ನಂದಿ ಹಿಲ್ಸ್ ರೂಪೆಗೆ ಅನುದಾನವನ್ನು ತಂದರು. ಮತ್ತು ನಂದಿ ಹಿಲ್ಸ್ಗೆ ಎಲ್ಲ ರಸ್ತೆಗಳಾಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಅನುಕೂಲವನ್ನು ಇವತ್ತು ನಂದಿ ಹಿಲ್ಸಲ್ಲಿ ನಮ್ಮ ಸುಧಾಕರ್ ಅವರು ಮಾಡಿದ್ರು. ಇವತ್ತು ಸಾಂಸ್ಕೃತಿಕ ಮತ್ತು ಮನರಂಜನೆ ಕ್ಷೇತ್ರನ ತಗೊಂಡಾಗ ಚಿಕ್ಕಬಳ್ಳಾಪುರದ ಉತ್ಸವ ಮತ್ತು ನಂದಿ ಉತ್ಸವ ಮಾಡಿ ಇಡೀ ಕರ್ನಾಟಕ ರಾಜ್ಯದ ಜನತೆಯನ್ನು ಚಿಕ್ಕಬಳ್ಳಾಪುರದ ಕಡೆ ನೋಡೋ ರೀತಿ ನಮ್ಮ ಸುಧಾಕರ್ ಅವರು ಮಾಡಿದ್ರು. ಇದಲ್ದಿರ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಎಸ್ ಸಿ ಎಸ್ ಟಿ ಜನಾಂಗದ ದೇವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಎಲ್ಲ ಸಮುದಾಯದ ಜನತೆಯ ಒಂದು ಪ್ರಮುಖರ ಒಂದು ಜಯಂತಿಗಳನ್ನ ಮಾಡಿ ಎಲ್ಲ ಸಮುದಾಯದ ಜನ ಜನಗಳ ಒಂದು ಏಳಿಗೆಯನ್ನಿಗೆ ಪಾತ್ರರಾದಂಥ ಸುಧಾಕರ್ ಅವರು ನಾ ಕಂಡಂತೆ ಸಾಮಾಜಿಕ ಸುಧಾರಕರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಹಾಗಾದರೆ ಇಷ್ಟೆಲ್ಲ ಅಭಿವೃದ್ಧಿಪಡಿಸಿರುವಂಥ ಸುಧಾಕರ್ ಅವರನ್ನು ಚಿಕ್ಕಬಳ್ಳಾಪುರದ ಜನತೆ ಸೋಲಿಸಿದ್ದಾದರೂ ಯಾಕೆ?
ಸರ್, ಇವಾಗ ಬೆಳೀತಾ ಇದ್ದಾನಂದರೆ ಕಾಲೆಳೆಯೋದು ಕಾಮನ್ ಆಗಿಬಿಟ್ಟಿದೆ ಈ ಕಾಲದಲ್ಲಿ. ಇವತ್ತು ಕಾಣದ ಕೈಗಳಿಂದ ಸುಧಾಕರ್ ಅವರು ಸೋತಿರ್ಬೋದಷ್ಟೇ, ಬಟ್ ಅವರು ಮಾಡಿರ್ತಕ್ಕಂಥ ಕೆಲಸಗಳು, ಮಾಡಿರ್ತಕ್ಕಂಥ ಅಭಿವೃದ್ಧಿ ಇವತ್ತು ಜನರ ಮನಸ್ಸಿನಲ್ಲಿ ಅಜರಾಮರವಾಗಿ ಉಳಿದಿದ್ದಾವೆ ಸರ್.
ಆದರೆ ಚಿಕ್ಕಬಳ್ಳಾಪುರ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಒಂದು ವೋಟ್ ಕೂಡ ಲೀಡ್ ತಗೊಳ್ಳಲ್ಲ ಅಂತ ಸುಧಾಕರ್ ಅವ್ರಿಗೆ ಚಾಲೆಂಜ್ ಮಾಡಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಇವತ್ತು ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದ ಶಾಸಕ ಅಲ್ಲ ಸರ್, ಚಿಕ್ಕಬಳ್ಳಾಪುರದ ವಿನಾಶಕ. ಯಾಕಂದರೆ ಇವತ್ತು ಚಿಕ್ಕಬಳ್ಳಾಪುರದ ಜನತೆ ಸುಧಾಕರ್ ವಿರುದ್ಧ ಗೆಲ್ಲಿಸಿ ಅಸೆಂಬ್ಲಿಗೆ ತೊಡೆ ಹೊಡೆದು ಅನುದಾನ ತಗೊಂಬನ್ನಿ ಅಂತ ಗೆಲ್ಲಿಸಿ ಕಳಿಸಿದ್ರೆ ಅಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಜಪ ಮಾಡ್ಕೊಂಡಿದ್ದಾರೆ ನಮ್ಮ ಒಂದು ಶಾಸಕರು. ಮತ್ತು ಇವತ್ತು ಅವರು ಸ್ವಪಕ್ಷದವರು ಹೇಳ್ತಾ ಇದ್ದಾರೆ, ಪ್ರದೀಪ್ ಈಶ್ವರ್ ಬರೀ ಮಾತಿಗೆ ಸೀಮಿತ, ಅಭಿವೃದ್ಧಿ ಕುಂಠಿತ ಅಂತ ಹೇಳ್ಬಿಟ್ಟು ಸ್ವಪಕ್ಷದವರು ಹೇಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಏರ್ಪಟ್ಟಿದೆ ಸರ್.
ಸರ್. ಹಾಗಂತ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿ ಬಿ ಜೆ ಪಿ ಪಕ್ಷದಲ್ಲಿ ಗೆದ್ದು ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಘಟಾನುಘಟಿ ಲೀಡರ್ ಡಿ ಕೆ ಶಿವಕುಮಾರ್ ಅಂತವ್ರನ್ನ ಎದುರಿಸಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಮೆಡಿಕಲ್ ಕಾಲೇಜನ್ನು ತಂದರು ಸರ್. ಅಂತಹ ನಾಯಕರು ಬೇಕೇ ಹೊರತು ನಮಗೆ ಗೆಲ್ಲಿಸಿದಂಥ ಜನಗಳ ಬಗ್ಗೆ ಕಾಳಜಿ ಇಲ್ದಿರ, ಒಂದು ಅಭಿವೃದ್ಧಿ ಬಗ್ಗೆ ಆಲೋಚನೆ ಇಲ್ದಿರ, ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕಸ ಗುಡ್ಸೋಕ್ಕೆ ಹೋಗ್ಬೇಕಾದ್ರೂ ನಾನು ಹೋಗ್ತೀನಿ ಅಂತ ಹೇಳ್ತಕ್ಕಂಥ ಶಾಸಕ ನಮಗೆ ಅವಶ್ಯಕತೆ ಇಲ್ಲ ಸರ್.
ಸರ್, ರಕ್ಷಾರಾಮಯ್ಯರವರು ಸುಧಾಕರ್ ಅವ್ರಿಗೆ ಪ್ರತಿಸ್ಪರ್ಧಿ, ಕಾಂಗ್ರೆಸ್ ಅಭ್ಯರ್ಥಿ ಕೂಡ, ಹಾಗೆಯೇ ಯೂತು, ಒಳ್ಳೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ. ಅವ್ರಿಗೆ ಯಾಕೆ ಅವಕಾಶ ಕೊಡಬಾರ್ದು? ಅವರನ್ನು ಯಾಕೆ ಗೆಲ್ಲಿಸಬಾರ್ದು? ಗೆಲ್ಲಿಸ್ಬೋದಲ್ವಾ
ಸರ್? ಆಗ್ಬೋದು, ತಪ್ಪೇನೂ ಇಲ್ಲ. ಆದರೆ ಈ ರಾಜಕೀಯದಲ್ಲಿ ವಯಸ್ಸಿಗಿಂತ ಅನುಭವ ಮುಖ್ಯ. ಇವತ್ತು ಆಲ್ರೆಡಿ ಒಬ್ಬ ಅನುಭವ ಇಲ್ಲದೇ ಇರತಕ್ಕಂಥ ವ್ಯಕ್ತಿ ಶಾಸಕನನ್ನಾಗಿ ಮಾಡಿ ಇವತ್ತು ಚಿಕ್ಕಬಳ್ಳಾಪುರದ ಜನತೆ ಅನುಭವಿಸ್ತಾ ಇದ್ದಾರೆ. ಸುಧಾಕರ್ ಅವರು ಮೂರು ಸರಿ ಶಾಸಕರಾಗಿದ್ದಾರೆ, ಮತ್ತು ಒಂದು ಸಚಿವರಾಗಿ, ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಜನರ ಒಂದು ನಾಡಿ ಮಿಡಿತ ಚೆನ್ನಾಗಿ ಗೊತ್ತು, ಅನುಭವ ತುಂಬ ರಾಜಕೀಯದಲ್ಲಿ ಚೆನ್ನಾಗಾಗಿದೆ. ಅವರನ್ನು ಗೆಲ್ಲಿಸಿ ಕಳಿಸಿದ್ರೆ ಇನ್ನೂ ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಮಾಡೋದಕ್ಕೆ ತುಂಬ ಕಾ ಇದು ಕಾರ್ಖಾನೆಗಳಾಗಿರ್ಬೋದು, ಇಂಡಸ್ಟ್ರೀಸು, ಮತ್ತೊಂದು ಇನ್ನೊಂದೆಲ್ಲ ಚಿಕ್ಕಬಳ್ಳಾಪುರಕ್ಕೆ ತಂದು ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ನನ್ನ ಚಿಕ್ಕಬಳ್ಳಾಪುರ ಜನತೆಗೆ ಒಳ್ಳೇದಾಗುತ್ತೆ, ಈ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ನಾನು ಬಯಸ್ತೀನಿ ಸರ್.
ಹಾಗಾದರೆ ಈಗ ಕಾಂಗ್ರೆಸ್ ಸರ್ಕಾರ ನೀಡಿರುವಂಥ ಒಂದು ಐದು ಗ್ಯಾರಂಟಿಗಳು ಏನಿದೆ ಅದು ರಕ್ಷಾರಾಮಯ್ಯ ಅವರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ಜನರ ಒಂದು ಅಭಿಪ್ರಾಯ. ಅದರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ ಸರ್, ಇದು ರಾಜ್ಯದ ದೊಡ್ಡ ದುರಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ಈ ಬಿಟ್ಟಿ ಭಾಗ್ಯಗಳು ಕೊಟ್ಟು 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 ಮಿನಿ ಪಾಕಿಸ್ತಾನ ಮಾಡ್ತಾಯಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಈ ಕೈಯಲ್ಲಿ ಕಿತ್ಕೊಳ್ಳೋದು, ಈ ಕೈಯಲ್ಲಿ ಕೊಡೋದು, ಈ ಕೈಯಲ್ಲಿ ಕಿತ್ಕೊಳ್ಳೋದು, ಈ ಕೈಯಲ್ಲಿ ಕೊಡೋದು. ಇವತ್ತು ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಜನಾಂಗದ ಏಳಿಗೆಗಾಗಿ ಇರ್ತಕ್ಕಂಥ ಹಣವನ್ನು ಇವತ್ತು ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ಎಸ್ ಟಿ ಎಸ್ ಟಿ ಜನಾಂಗದ ಒಂದು ಏಳಿಗೆಯನ್ನು ಕುಂಠಿತಗೊಳಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಸರ್. ಇದೆಲ್ಲ ಜನ ಆಸ್ಪದನೆ ಕೊಡಲ್ಲ, ಜನಕ್ಕೆ ತಿಳಿದಿದೆ, ಈ ನಮ್ಮದೇ ದುಡ್ಡು ಕೊಡ್ತಾ ಇರೋದು ಇವ್ರು ಅಂತ ತಿಳಿದಿದೆ. ಗಂಡನ ಹತ್ರ ಕಿತ್ಕೊಳ್ಳೋದು, ಹೆಂಡ್ತಿ ಕೊಡೋದು, ಅತ್ತೆ ಹತ್ರ ಕಿತ್ಕೊಳ್ಳೋದು, ಸೊಸೆ ಕೊಡೋದು, ಈ ಥರ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಇದು ವಾಮ ಮಾರ್ಗ ಅಂತೇಳಿ ಇವತ್ತು ಜನಕ್ಕೆ ತಿಳುವಳಿಕೆ ಬಂದಿದೆ. ಇದಕ್ಕೆ ಯಾರು ಕಿವಿ ಕೊಡಲ್ಲ, ಮತ ಹಾಕಲ್ಲ ಅಂತ ನಾನು ಬಯಸ್ತೀನಿ ಸರ್.
ಸರಿ ಸರ್, ಈಗ ಬಿ ಜೆ ಪಿ ಸರ್ಕಾರ ಬಂದರೆ ರಿಸರ್ವೇಷನನ್ನು ತೆಗಿತಾರೆ ಅಂತ ಜನರು ಮಾತಾಡ್ಕೊತಾ ಇದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಇವಾಗ ಸ್ವತಃ ಮೋದಿಯವರೇ ಹೇಳಿದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಬಂದು ಸಂವಿಧಾನವನ್ನು ಚೇಂಜ್ ಮಾಡಿ ಅಂತ ಹೇಳಿದ್ರು ನಾನು ಮಾಡಲಿಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಯವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಈ ರಿಸರ್ವೇಷನ್ ತೆಗಿತಾರ ಅಂತ ಮಾತಾಡಿದ್ದಕ್ಕೆ ಒಬ್ಬ ಸಂಸದನಿಗೆ ಟಿಕೆಟೇ ಕೊಟ್ಟಿಲ್ಲ ನಮ್ಮ ಒಂದು ಬಿ ಜೆ ಪಿ ಸರ್ಕಾರ. ಇವತ್ತು ಎಸ್ ಸಿ ಎಸ್ ಟಿ ಬಗ್ಗೆ ಕಾಳಜಿ ಇರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಲ್ಲ, ಬರೀ ಒಂದು ಓಟ್ಗಳಿಗೆ ಮಾತ್ರ ಸೀಮಿತವಾಗಿ ಎಸ್ ಸಿ ಎಸ್ ಟಿನ ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡಿದೆ ಅಷ್ಟೇ. ಇವತ್ತು ನಮ್ಮ ಎಸ್ ಟಿ ಜನಾಂಗ, ನಾನು ಒಬ್ಬ ಎಸ್ ಟಿ ಜನಾಂಗದ ಹುಡುಗ, ನಾನು ಬಿ ಇ ಸಿವಿಲ್ ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. ಇವತ್ತು ನಮ್ಮ ರಿಸರ್ವೇಷನ್ನು ತ್ರೀ ಪಾಯಿಂಟ್ ಫೈವ್ ಇರ್ತಕ್ಕಂಥ ರಿಸರ್ವೇಷನನ್ನು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು, ಸೆವೆನ್ ಪಾಯಿಂಟ್ ಫೈವ್ ಅಷ್ಟು ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ನಮಗೆ ಮಾಡಿಕೊಟ್ಟಿದೆ. ಮತ್ತು ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ ಅಯೋಧ್ಯೆಯಲ್ಲಿ.
ಮೋದಿ ಏರ್ಪೋರ್ಟ್ ಅಂತ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಇಟ್ಕೊಬಾರ್ದಾಗಿತ್ತು. ಮತ್ತು ಯಾರೋ ಆದಿಯೋಗಿ ಯೋಗಿ ಆದಿತ್ಯನಾಥ್ ಅಂತೇಳಿ ಏರ್ಪೋರ್ಟ್ಗೆ ಹೆಸರು ಇಟ್ಕೊಬೋದಾಗಿತ್ತು. ಒಂದು ಎಸ್ ಟಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ಒಂದು ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನೋ ಹೆಸರನ್ನು ಮೋದಿಯವರು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಎಸ್ ಸಿ ಎಸ್ ಟಿ ವಿರೋಧಿ ಹೆಂಗಾಗ್ತಾರೆ ನಮ್ಮ ನರೇಂದ್ರ ಮೋದಿಯವರು? ಮತ್ತು ಇವಾಗ ಭಾರತದ ಪ್ರಪ್ರಥಮ ಪ್ರಜೆ ರಾಷ್ಟ್ರಪತಿ ಆ ದ್ರೌಪದಿ ಮುರ್ಮು ಅನ್ನೋರನ್ನ ಇವತ್ತು ರಾಷ್ಟ್ರಪತಿಯನ್ನಾಗಿ ಬಿ ಜೆ ಪಿ ಗೌರ್ಮೆಂಟ್ ನಮ್ಮ ಮೋದಿಯವರು ಮಾಡಿದ್ದಾರೆ. ಅವರ ಒಂದು ಬುಡಕಟ್ಟು ಜನಾಂಗ ಎಸ್ ಟಿ ಜನಾಂಗಕ್ಕೆ ಸೇರಿದಾರಲ್ವಾ? ಸೊ ಈ ಥರ ಸುಮ್ಮನೆ ಊಹಾಪೋಹಗಳು, ಆರೋಪಗಳು ಸುಮ್ಮನೆ ಮೋದಿಯವ್ರ ಮೇಲೆ, ಬಿ ಜೆ ಪಿ ಸರ್ಕಾರದ ಮೇಲೆ, ಇನ್ನೇನು ಅವ್ರಿಗೆ ಬೇರೆ ಬೇರೆ ರೀತಿ ಹೇಳೋಕ್ಕೆ ಏನೂ ಇರೋದಿಲ್ಲ. ಒಳ್ಳೆ ಕೆಲಸ ಮಾಡಿಲ್ಲ, ಒಳ್ಳೆ ಅಭಿವೃದ್ಧಿ ಮಾಡಿಲ್ಲ, ಈ ಥರ ಈ ಥರ ಬೇರೆ ಬೇರೆ ರೀತಿ ಹೇಳೋದಕ್ಕೆ ಅಂಶಗಳೇ ಇಲ್ಲ ಅನ್ಕೊಂತ ಹೇಳ್ತೀನಿ. ಸುಮ್ಮನೆ ಅಪಪ್ರಚಾರ ಮಾಡ್ತಾ, ಅವರ ಒಂದು ಇದು ಮಾಡ್ತಾ ವಾಮ ಮಾರ್ಗದಲ್ಲಿ ಓಟು ಪಡೆಯೋಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದೆಲ್ಲ ಜನ ಆಸ್ಪದನೆ ಕೊಡೋದಿಲ್ಲ. ಜನಕ್ಕೆ ಗೊತ್ತು, ದೇಶಕ್ಕೆ ಮೋದಿ ಆಗಬೇಕು, ಇಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಸುಧಾಕರ್ ಆಗಬೇಕು, ಬಿ ಜೆ ಪಿ ಸರ್ಕಾರನೇ ಬರುತ್ತೆ, ಎಲ್ಲ ಜನಕ್ಕೆ ಒಳ್ಳೇದು ಮಾಡುತ್ತೆ ಅಂತೇಳಿ ನಾನು ಭಾವಿಸ್ತೀನಿ ಸರ್.
ಸರಿ ಸರ್, ಈಗ ಕೊನೆಯದಾಗಿ ಕ್ಷೇತ್ರದ ಜನಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ಹೇಳೋದಿಷ್ಟೇ, ಎಲ್ಲ ಚೆನ್ನಾಗಿದ್ದಾಗ ದೇಶನ ರಾಜ್ಯನ ನಡೆಸೋದು ತುಂಬ ಈಸಿ. ಸಂಕಷ್ಟದ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಮೋದಿ ಮತ್ತು ಕರ್ನಾಟಕದಲ್ಲಿ ಸುಧಾಕರ್ ಅವರು ನಿಭಾಯಿಸಿದ್ದಾರೆ. ಸೊ ಜಾತಿಗೆ, ಮಾತಿಗೆ, ಕಾಸಿಗೆ ಮತ ಹಾಕಬೇಡಿ. ಯಾರು ನಿಮ್ಗೆ ಒಳ್ಳೇದು ಮಾಡ್ತಾರೋ, ಯಾರು ಅಭಿವೃದ್ಧಿ ಮಾಡ್ತಾರೋ ಅಂಥವ್ರಿಗೆ ಆಲೋಚನೆ ಮಾಡಿ ಮತವನ್ನು ನೀಡಿ. ಇವತ್ತು ನಾನು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ನೀವು ಕೂಡ ಆಲೋಚನೆ ಮಾಡಿ, ನಾನು ಹೇಳಿದ್ದು ಒಳ್ಳೇದಾದರೆ ನಾನು ಆಲೋಚನೆ ಮಾಡಿ ಮತ ನೀಡಿ ಅಂತ ಹೇಳ್ತಾ, ಇವತ್ತು ನನಗೆ ಯೂಟ್ಯೂಬ್ ಚಾನಲ್ ಪಾಪ ನಾವು ಗೊತ್ತಲ್ಲ ಯೂಟ್ಯೂಬ್ ಚಾನಲ್ ಅವಕಾಶವನ್ನು ಕೊಟ್ಟರು ಮಾತಾಡೋದಕ್ಕೆ, ಅವ್ರಿಗೂ ವಂದಿಸುತ್ತಾ, ನಮ್ಮ ಚಿಕ್ಕಬಳ್ಳಾಪುರದ ಲೋಕಸಭೆ ಜನತೆಯನ್ನೇ ಹಾಗೆ ವಂದಿಸುತ್ತಾ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಮಣಿಯವರು ಮಾತಾಡಿದಂಥ ಒಂದು ಮಾತುಗಳನ್ನು, ಅವರ ಅಭಿಪ್ರಾಯಗಳನ್ನು ಹೇಗೆ ತಿಳಿಸ್ಕೊಟ್ರು ಅಂತ. ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ.